ಹಾಸನದಲ್ಲಿ ನಿರ್ಮಾಣವಾದ ಹಿಮ್ಸ್ ಹೃದಯಾಘಾತ ಕ್ಯಾನ್ಸರ್ ಆಸ್ಪತ್ರೆ ಇನ್ನೂ ಆರಂಭವಾಗಿಲ್ಲವೆಂದು ಖಂಡಿಸಿ ಹಾಗೂ ಕಳಪೆ ಬೀಜದಿಂದ ಮೆಕ್ಕೆಜೋಳ ಬೆಳೆ ನಾಶವಾಗಿರುವ ಹಿನ್ನೆಲೆಯಲ್ಲಿ ಪರಿಹಾರ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಉಪಾಧ್ಯಕ್ಷ ಆನೆಕೆರೆ ರವಿ ಹಾಗೂ ಇನ್ನಿತರ ನಾಯಕರು ಆಸ್ಪತ್ರೆ ಉದ್ಘಾಟನೆಯ ಅಗತ್ಯತೆಯನ್ನು ಚರ್ಚಿಸಿ ಬಡಜನರ ಬದುಕಿಗಾಗಿ ತ್ವರಿತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಖಾಸಗಿ ಸಾಲಭಾರ, ಪಡಿತರ ಚೀಟಿ ಸಮಸ್ಯೆ ಹಾಗೂ ಸರ್ಕಾರಿ ಸೇವೆಗಳ ವಿಳಂಬದ ವಿರುದ್ಧವೂ ಆಕ್ರೋಶ ವ್ಯಕ್ತವಾಯಿತು.
ಮುಖ್ಯ ಉದ್ದೇಶ ಹೃದಯಾಘಾತದಿಂದ ಸುಮಾರು ಎರಡು ದಿನಕ್ಕೆ ಒಬ್ರು ಸಾಯ್ತಾ ಇದ್ದಾರೆ. ಸುಮಾರು ಒಂದು ನಲವತ್ತು ನಲವತ್ತೈದು ಜನ ನಮ್ಮ ಜಿಲ್ಲೆಯಲ್ಲೇ ಸತ್ತಿದ್ದಾರೆ. ಮತ್ತೆ ಕೋಟಿ ಅಂತ ಒಂದು ಜಾಗದಲ್ಲಿ ಐದಾರು ವರ್ಷ ಆಗಿದೆ, ಆ ಒಂದು ಹಾಸ್ಪಿಟ್ಲ್ ಕಟ್ಟಿ ಹಾಳ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಈ ಸರ್ಕಾರ ಆಗಲಿ ಹಿಂದೂ ಸರ್ಕಾರ ಚಕಾರ ಎತ್ತಾ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಏನಾಗಿದೆ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಏನಿದು ಇದು ಅಡಿಜೋಳ ಅಂತ ಏನ್ ಬರುತ್ತೆ, ಸಂಪೂರ್ಣವಾಗಿ ಹಾಳಾಗಿದೆ, ಎಂಬತ್ತು ಪರ್ಸೆಂಟ್ ಹಾಳಾಗಿದೆ. ಆ ಆ ಜೋಳದ ಪರಿಹಾರವಾಗಿ ನಾವು ಮುಖ್ಯಮಂತ್ರಿ ಮಾತಾಡಿದೀವಿ ಬಗ್ಗೆ ಅದ್ರ ಬಗ್ಗೆ ಯಾವುದೇ ಒಂದು ಅಧಿಕಾರಿಗಳನ್ನ ರೈತರ ಹತ್ರ ಕಳಿಸ್ತಾ ಇಲ್ಲ, ಇಲ್ಲಿವರೆಗೂ ಕಳಿಸಿಲ್ಲ, ಇಲ್ಲಿವರೆಗೂ ಸಮೀಕ್ಷೆ ಮಾಡಿಲ್ಲ. ಅದು ಶೀಘ್ರದಲ್ಲೇ ಸಮೀಕ್ಷೆ ಆಗ್ಬೇಕು. ಎಂಬತ್ತು ಪರ್ಸೆಂಟ್ ಇವತ್ತು ಆ ಜೋಳ ಹಾಳಾಗಿದೆ. ಮತ್ತೆ ಇವತ್ತೇನ್ ಸಾಯ್ತಾ ಇದ್ರೆ ಅದಕ್ಕೆ ಶೀಘ್ರದಲ್ಲೇ ಆ ಒಂದು ಹೃದಯಾಘಾತ ಏನು ಒಂದು ಆ ಸೆಂಟರ್ನ ಓಪನ್ ಮಾಡ್ಬೇಕು ಅಂತ ಇವತ್ತು ರಾಜ್ಯ ಸರ್ಕಾರವನ್ನ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ಜೋಳದ ಪರಿಹಾರವನ್ನ ಕೂಡಲೇ ಆ ಅಧಿಕಾರಿಗಳನ್ನ ಕರೆಸಿ ಆ ಒಂದು ಆ, ತುಲನೆ ಮಾಡಿ ಪರಿಶೀಲನೆ ಮಾಡಿ ಸ್ಪಾಟಿಗೆ ಕಳಿಸಿ ರೈತರ ಹೊರಗಡೆ ಕಳಿಸಿ ಅದನ್ನ ಪರಿಶೀಲನೆ ಮಾಡಿ ಕೂಡಲೇ ಪರಿಹಾರವನ್ನ ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ. ಆನೆಕೆರೆ ರವಿ, ರಾಜ್ಯ ಉಪಾಧ್ಯಕ್ಷರು.
ಆ ಒಂದು ಜೋಳ ಒಂದು ಹಸಿರು ಕಡ್ಡಿ ಇದೆ, ಒಂದು ಬಿಳಿ ಕಡ್ಡಿ ಇದೆ. ಇದು ಕಳಪೆ ಜೋಳ, ಗುಣಮಟ್ಟದ ಜೋಳ ಅಲ್ಲ. ತಾವು ನಿಮ್ಮ ಮಾಧ್ಯಮದ ಗಮನಕ್ಕೆ ತಾವು ತಾವುಗಳು ಒಂದ್ಸರಿ ಭೇಟಿ ಕೊಡಿ ಹೊಲಗಳಿಗೆ ಮಾಧ್ಯಮದಲ್ಲಿ ಅಲ್ವಾ, ಬೆಳೆ ನೋಡಿ ಏನಾಗಿದೆ ಅಂತ. ಬರೀ ನಾವು ಭಾಷಣದ ಮೂಲಕ ಹೊಲಕ್ಕೆ ಭೇಟಿ ಕೊಡಿ. ತಾವು ಎಲ್ಲ ಸರ್ಕಾರಕ್ಕೂ ಸ್ವಲ್ಪ ವರದಿ ಮಾಡಿ ನಿಮ್ಮ ಮಾಧ್ಯಮದ ಮೂಲಕ ರೈತರಿಗೆ ಕಳಪೆ ಬೀಜ ಕೊಟ್ಟಿದ್ದಾರೆ ಆಗಿದೆ ಅಂತೇಳಿ. ನಾವು ಇದೊಂದು ಹಾಸ್ಪಿಟ್ಲ್ ಹೋರಾಟನ ನಾವು ರಾಜ್ಯ ಮಟ್ಟಕ್ಕೆ ತಗೊಂಡೋಗಿ.